Hi guys, good morning ಎಲ್ರಿಗೂ. ನೋಡಿ, ಇದೆಲ್ಲಮ್ಮ ದೇವ್ರ ಪೂಜೆ ಮಾಡ್ತಾ ಇರೋದು. ಇದೆಲ್ಲ ನನ್ನ ಮಾರ್ನಿಂಗ್ ಮಕ್ಳಿಗೆ ಸ್ನ್ಯಾಕ್ಸು ಎಲ್ಲ. ಇದು ಅವಳು ಡ್ರ್ಯಾಗನ್ ಫ್ರೂಟ್ ಬೇಕು ಅಂತಿದ್ಲು. ಸೊ ಮಾರ್ನಿಂಗ್ ಹರಿ ಬರೀಲಿ ತುಂಬಾ ಮಾಡೋಕ್ಕೆ ಆಗೋದೇ ಇಲ್ಲ. ಮಾಡ್ದು ಹಂಗೆ ಕೆಲಸ ಮಾಡ್ಕೊತಾನೆ ಡ್ಯೂಟಿಗೆ ಬೇರೆ ರೆಡಿ ಆಗಬೇಕು. ಇದು ನೋಡಿ, ಎಲ್ಲ ಮಿಕ್ಸ್ ಸ್ವಲ್ಪ ತರಕಾರಿ ಎಲ್ಲ ವೀಕೆಂಡ್ ಅಲ್ವಾ ಉಳಿದಿತ್ತು, ಹಾಗಾಗಿ ಮಿಕ್ಸಡ್ ತರಕಾರಿದು ಸಾಂಬಾರೆಲ್ಲ ಮಾಡಿದ್ದೆ. ಮಾರ್ನಿಂಗ್ ಟಿಫನಿಗೆ ಪುಳಿಯೋಗರೆ ಮಾಡಿದ್ದೆ. ಇದು ಆಮ್ಲ ಜ್ಯೂಸು ನಾನು ಫುಲ್ಲು ಕಂಟಿನ್ಯೂಲಾಗಿ ಆಗೋಕ್ಕಾಗ್ತಿಲ್ಲ. ನೋಡಿ, ನಾನು ಸ್ವಲ್ಪ ಹಸಿ ಶುಂಠಿ ಮತ್ತು ನೆಲ್ಲಿಕಾಯಿದು ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಅಂತೀವಲ್ಲ ಅದು, ಮತ್ತು ಅದಕ್ಕೆ ನಾನು ಕರಿಬೇವು ಹಾಕಿದ್ದೀನಿ. ಪುದೀನ ಇರಲಿಲ್ಲ, ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನು ಈ ಥರ ಮಾಡ್ಕೊಂಡು ಅದನ್ನು ಒಟ್ಟಿಗೆ ನಾನು ಕುಡಿತೀನಿ. ಇದು ನನಗೆ.
ಹಾಯ್ ಗೈಸ್, ನಾನು ನಿನ್ನೆ let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಶುಕ್ರವಾರದ vlog ಹಾಗೆ ಶನಿವಾರ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಹರಿಬರಿಲಿ ಡ್ಯೂಟಿಗೆ ಹೋಗೋ ಟೈಮಲ್ಲಿ ನಂಗೆ ಎಷ್ಟು ಕೆಲಸ ಮಾಡೋಕ್ಕಾಯ್ತೋ ಅಷ್ಟು ಮಾಡಿದೆ. ಇನ್ನೇನು ಅಕ್ಕ ಬರ್ತಾರೆ ಪಾತ್ರೆ ವಾಶ್ ಮಾಡಲಿಕ್ಕೆ ಮತ್ತು ಬಟ್ಟೆ ವಾಶ್ ಮಾಡಲಿಕ್ಕೆ. ಸೊ ನಾನು ಏನಕ್ಕೋಸ್ಕರ ಅವ್ರನ್ನ ಇಟ್ಕೊಂಡಿದ್ದೀನಿ ಅಂದರೆ, ಅವರು ಅತ್ತೆಗೆ ಹುಷಾರಿರಲಿಲ್ಲ ಅಂತ ಅವಾಗಿಂದ ಇದ್ದರು. ಇವಾಗ ಪಾಪು ಟೂ ತರ್ಟಿಗೆ ಸ್ಕೂಲಿಂದ ಬರ್ತಾಳೆ. ಸೊ ಹಾಗಾಗಿ ಅವಳನ್ನ ನೋಡ್ಕೊಳಕ್ಕೋಸ್ಕರ ಇಟ್ಟಿದ್ದೀನಿ. ಬೇರೆ ಕಡೆ ಟ್ಯೂಷನ್ಗೆಲ್ಲ ಹಾಕಿದ್ದೆ ನಾನು ಅವಳನ್ನು. ಅಲ್ಲಿ ಟ್ಯೂಷನ್ಗೆಲ್ಲ ಹಾಕಿದ್ದೆ. ಟ್ಯೂಷನ್ಗೆ ಹಾಕಿದ್ರೆ ಅಲ್ಲಿ ಮಲ್ಕೊಳಕ್ಕೆಲ್ಲ ಸರಿ ಆಗ್ತಿರಲಿಲ್ಲ ಅಂತ. ಅವಳು ಟೂ ತರ್ಟಿಗೆ ಸ್ಕೂಲಿಂದ ಬರೋಳು, ಬೆಳಗ್ಗೆ ಸೆವೆನ್ ಫಾರ್ಟಿ ಫೈವ್ಗೆ ಸ್ಕೂಲು. ಬ್ಯಾಗ್ ಮೇಲೆ ಈ ಥರ ಎಲ್ಲ ಬೆಂಡ್ ಮಾಡಿ ಮಲ್ಕೊಳೋದು ಆ ಥರ ಎಲ್ಲ ಅಂತ ನನಗೂ ಯಾರೋ ಹೇಳಿದರು, ಟ್ಯೂಷನಿಗೆ ಬೇರೆಯವ್ರು ಬಿಡೋದು ನನ್ನ ಫ್ರೆಂಡು. ತುಂಬ ನಂಗೆ ಫೀಲ್ ಆಯಿತು. ಸೊ ಹಾಗಾಗಿ ಅವಳನ್ನು ಅಕ್ಕ ಹಂಗೆ ಬಂದುಬಿಟ್ಟು ಹೆಂಗಿದ್ರು ಅವಳಿಗೆ ಟ್ಯೂಷನಿಂದನೇ ಒಂದು two thousand two and half thousand ಈ ಥರ ತೊಗೊತಾಯಿದ್ರು. ಮತ್ತು ಅಲ್ಲಿಂದ ಸ್ಕೂಲಿಂದ ಆಟೋಗೆ ಅಥವಾ ಸ್ಕೂಲ್ ಬಸ್ಸಿಗೆ ಬಿಡೋದಾದ್ರೂ ಸ್ಕೂಲ್ ಬಸ್ಸಿಗೆ ಇನ್ನೂ ಜಾಸ್ತಿ, ಆಟೋಗೆಲ್ಲ ಸ್ಕೂಲ್ ಹತ್ರನೇ ಅಂತಂದ್ರೂ ತೌಸಂಡ್ ಈ ಥರ ಎಲ್ಲ ತೊಗೊಳೋರು. ಅಲ್ಲೇ ಒಂದು three thousand three and half thousand ಆಗ್ತಾಯಿತ್ತು. ಇಲ್ಲ ಅಕ್ಕ ಬಂದು ಎಲ್ಲ ಸೇರಿಬಿಟ್ಟೆಲ್ಲ ಮಾಡ್ಕೊಡೋದ್ರಿಂದ ನಾನು ಅವ್ರಿಗೆ ಫೈವ್ ತೌಸಂಡನ್ನ ಪೇ ಮಾಡ್ತಾಯಿದ್ದೀನಿ. ಅವರು ಗೊತ್ತಿರೋರೇ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನನ್ನ ಮಕ್ಕಳು ಇಬ್ಬರೂ ನೋಡ್ಕೊತಾರೆ. ಇಷ್ಟೆಲ್ಲ ಹೇಳ್ತಾ ಬನ್ನಿ, ನಂದು vlog ಹೇಗಿತ್ತು, ನಾನು ಡೈಲಿ ಏನೇನು ಜ್ಯೂಸ್ ಎಲ್ಲ ಕುಡಿತೀನಿ ನಿಮಗೆಲ್ಲ ತೋರಿಸ್ತೀನಿ. ನಿನ್ನೆ ಸಲ ಅರ್ಧ ವೀಡಿಯೋ ಮಾಡಿದ್ದೆ ನಾನು ಆಮ್ಲ ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು, ಅದು ನನಗೆ ಆ vlog ನನಗೆ ಕಂಟಿನ್ಯೂ. ನಾನು ಇವತ್ತು ಸ್ಯಾಟರ್ಡೆ ಮಾರ್ನಿಂಗು ಆಲ್ರೆಡಿ ಸ್ಟ್ರೈನ್ ಮಾಡ್ಕೊಂಡು ಸೋಸ್ಕೊಂಡೆಲ್ಲ ಇಟ್ಟಿದ್ದೀನಿ. ಅದಕ್ಕೆ ನೆಲ್ಲಿಕಾಯಿ ಮತ್ತು ಹಸಿ ಶುಂಠಿ ಮತ್ತು ಕರಿಬೇವು ಮಾತ್ರ ಹಾಕಿದ್ದೀನಿ. ಬೇಕು ನೀವು ಪುದೀನ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಮತ್ತು ಅದ್ರ ಜೊತೆಗೆ ನಾನು ಸ್ವಲ್ಪ ಲೆಮನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಅಲ್ಲ, ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇದು ಮಾಡ್ಕೊಳ್ಳಿ. ಸ್ವಲ್ಪ ಕಹಿ ಅನಿಸುತ್ತೆ, ಬಟ್ ಆದ್ರೂ ತುಂಬಾ ಹೆಲ್ದಿಗೆ ಒಳ್ಳೆಯದು. ನಿಮಗೆ ಗೊತ್ತಿದೆ ಬೆಟ್ಟದ ನೆಲ್ಲಿಕಾಯಿಂದ ಎಷ್ಟು ಆರೋ ಎಷ್ಟು ಹೆಲ್ಪ್ಫುಲ್ ಅಂತ ಹೇಳ್ಬಿಟ್ಟು. ಇದನ್ನ ಈ ಥರ ಒಂದು ಬ್ಯಾಗ್ ತಂದುಬಿಡ್ತಾರೆ. ವೀಕಲ್ಲಿ ಒಂದು ತ್ರೀ ಡೇಸ್ ಅಥವಾ ಫೋರ್ ಡೇಸ್ ನಾವು ಇದನ್ನು ಯೂಸ್ ಮಾಡ್ತೀವಿ. ಮತ್ತು ಅದ್ರ ಜೊತೆಗೆ ಆ್ಯಶ್ ಕಾರ್ಡ್ ಜ್ಯೂಸ್ ಕೂಡ ಯೂಸ್ ಮಾಡೋದ್ರಿಂದ ಇದೆರಡೇ ಜ್ಯೂಸ್ ನಾವು ಕುಡಿಯೋದು ಆಲ್ಟರ್ನೇಟ. ಸೊ ಹಾಗಾಗಿ ಇವಾಗ ಬನ್ನಿ ಕುಡ್ಕೊಂಬರೋಣ ಈ ಡ್ರಿಂಕ್ನ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಸ್ವಲ್ಪ ಕಹಿ ಅನಿಸುತ್ತೆ, it's okay. ನಿಜವಾಗ್ಲೂ ನೋಡಿ ಯಾವ್ದು ಕಹಿ ಇರುತ್ತೆ ಯಾವ್ದು ಇದಿರುತ್ತೆ ಅದೇ ನಮಗೆ ಹೆಲ್ದಿಗೆ ಬೆನಿಫಿಟ್ ಇರುತ್ತೆ. ಯಾವುದು ತುಂಬ ಟೇಸ್ಟಿಯಾಗಿ ಶುಗರು ಆ ಥರ ಎಲ್ಲ ಎಷ್ಟು ಟೇಸ್ಟಿಯಾಗಿರುತ್ತೆ, ಬಟ್ ಅದು ನಮಗೆ ಆರೋಗ್ಯಕ್ಕೆ ಹಾನಿಕರವಾಗಿರುತ್ತೆ. ಬನ್ನಿ ಈ ಜ್ಯೂಸನ್ನ ಕುಡ್ಕೊಂಬರೋಣ.
ಕಹಿ ಅನಿಸ್ತತೆ, ಆದರೂ ಓಕೆ. ಅದು ಕುಡ್ದಾಗಿಂದ ನಂಗೆ ಸ್ವಲ್ಪ ಪರವಾಗಿಲ್ಲ, ಹೇರ್ ಫಾಲ್ ಇರ್ಬೋದು ಎಲ್ಲ ಚೆನ್ನಾಗಿ ಅನ್ನಿಸ್ತಾ ಇದೆ. ಮತ್ತು ಸ್ಕಿನ್ನಲ್ಲೂ ಅಷ್ಟೇ ಸ್ವಲ್ಪ ತುಂಬಾ ನನ್ನ ಸ್ಕಿನ್ನೆಲ್ಲ ಹಾಳಾಗಿತ್ತು. ನಾನು ಯಾವುದೇ ಪಾರ್ಲರ್ಗೆ ಹೋಗೋದಾಗಲಿ ಯಾವುದೂ ಮಾಡಲ್ಲ, ಹೋಗ್ತೀನಿ ಯಾವಾಗಲೋ ಒಂದು ಸಲ ರೇರು. ಅದರಲ್ಲೂ ಐಬ್ರೋ ಮಾಡ್ಸೋಕೆ ಮಾತ್ರ ಹೋಗ್ತೀನಿ, ಇಲ್ಲ ಅಂತ ಹೇಳಲ್ಲ. ಫೇಶಿಯಲ್ದು ಅದೆಲ್ಲ ಏನೂ ನಾನು ಮಾಡಿಸ್ಕೊಳಕ್ಕೆ ಹೋಗಲ್ಲ. ಆದಷ್ಟು ಕೆಲವೊಂದು ಸಲ ಮನೇಲೇ ನಾನು ಕ್ಲೀನಪ್ ಥರ ಮಾಡ್ಕೊತೀನಿ. ಏನಾದ್ರು ಫಂಕ್ಷನ್ಸು, ಮದುವೆ ಆ ಥರ ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾತ್ರ ಹೋಗ್ಬಿಟ್ಟು ನಾನು ಪಾರ್ಲರಲ್ಲಿ ಏನಾದ್ರು ಫೇಶಿಯಲ್ಲು ಅಥವಾ ಅಲ್ಲೂ ಕೂಡ ಕ್ಲೀನಪ್ನೇ ಮಾಡಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಆಷಾಢ ಶುಕ್ರವಾರ ನಿನ್ನೆ ಎಲ್ಲಮ್ಮ ದೇವ್ರ ಪೂಜೆ ದೇವಸ್ಥಾನದೆಲ್ಲ ವೀಡಿಯೋ ಎಲ್ಲ ಹಾಕ್ತೀನಿ ನೋಡಿ, ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ನನಗೆ ಯಾರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಂಗೆ ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ, ನನಗೆ ತುಂಬಾ ಖುಷಿ ಆಗ್ತಾಯಿದೆ. ದಯವಿಟ್ಟು ಅದೇ ರೀತಿ ಕಮೆಂಟೆಲ್ಲ ಹಾಕಿ. ನಾನು ಹೋಮ್ ಟೂರ್ ಮಾಡಬೇಕು ಅಂತ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ. ನಂಗೆ ವೈರಲ್ ಫೀವರಿಂದ ಹುಷಾರಿಲ್ಲದೆ ಇರೋ ಥರ ಆಯಿತು. ಅತ್ತೆದು ವರ್ಷದ ತಿಥಿ ಇತ್ತು. ಸೊ ಹಾಗಾಗಿ ನನಗೆ ಮನೆ ಹೋಮ್ ಟೂರೆಲ್ಲ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಮನೇನ ಸ್ವಲ್ಪ ಎಲ್ಲ ನೀಟಾಗಿ ಇಟ್ಕೊಂಡು ತೋರಿಸ್ಬೇಕು ಅಂತ ನಾವು ಶಿಫ್ಟಾಗಿ ಇವಾಗ ಆಲ್ಮೋಸ್ಟ್ ಆಗಸ್ಟ್ ಟೆನ್ಗೆ ಟೂ ಮಂತ್ ಆಗ್ತಾ ಬಂದು ಬರ್ತಾಯಿದೆ. ನಾನು ತೋರಿಸ್ತೀನಿ ಇವಾಗ ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಮನೆ ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಆ ವೀಡಿಯೋನ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ನೆಕ್ಸ್ಟ್ ಎಲ್ಲ ಲಾಗ್ ನೋಡ್ಕೊಂಡು ಬರೋಣ.
ಇಲ್ಲಿಗೆ ನಾನು vlog ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್.